ಚೀನಾದಿಂದ ಮತ್ತೊಂದು ವಿಚಿತ್ರ ಯೋಜನೆ, ಆಕಾಶದಲ್ಲಿಯೇ ಸೋಲಾರ್ ಪ್ಯಾನೆಲ್ ಸ್ಥಾಪನೆ. ಕೆಲ ದಿನಗಳ ಹಿಂದಷ್ಟೇ ವಿಶ್ವದ ಅತಿದೊಡ್ಡ ಅಣೆಕಟ್ಟು ನಿರ್ಮಿಸುವ ಯೋಜನೆಯನ್ನು ಚೀನಾ ಘೋಷಿಸಿತ್ತು. ಇದರ ಬೆನ್ನಲ್ಲೇ ಈಗ ಚೀನಾ ಮತ್ತೊಂದು ವಿಚಿತ್ರ ಸಾಧನೆಗೆ ಮುಂದಾದಂತೆ ಕಾಣುತ್ತಿದೆ. ಸೌರಶಕ್ತಿಯನ್ನು ಪರಿಣಾಮಕಾರಿಯಾಗಿ ಬಳಕೆ ಮಾಡುವುದಕ್ಕೆ ಮುಂದಾಗಿರುವ ಡ್ರ್ಯಾಗನ್ ರಾಷ್ಟ್ರ ಚೀನಾ ಮತ್ತೊಂದು ಮಹತ್ವಾಕಾಂಕ್ಷೆಯ ಯೋಜನೆಯನ್ನು ಘೋಷಿಸಿದೆ. ಇದನ್ನು ಆಕಾಶದಲ್ಲಿ ನಿರ್ಮಾಣವಾಗುವ ತ್ರೀ ಗೋರ್ಜಸ್ ಡ್ಯಾಮ್ ಯೋಜನೆ ಎಂದು ಅಲ್ಲಿನ ಸೌತ್ ಚೀನಾ ಮಾರ್ನಿಂಗ್ ಪೋಸ್ಟ್ ಕರೆದಿದೆ. ಆಗಸದಲ್ಲಿ ಸುಮಾರು ಒಂದು ಕಿಲೋಮೀಟರ್ನಷ್ಟು ಸೋಲಾರ್ ಪ್ಯಾನೆಲ್ ಅನ್ನು ಸ್ಥಾಪಿಸಲು ಚೀನಾ ಮುಂದಾಗಿದೆ. ಡ್ರ್ಯಾಗನ್ ರಾಷ್ಟ್ರ ಚೀನಾ ರೂಪಿಸಿರುವ ಪರಿಕಲ್ಪನೆಯನ್ನು ಕೇಳಿ ಇಡೀ ಜಗತ್ತು ದಂಗಾಗಿದೆ. ವಿಚಿತ್ರ ಪರಿಕಲ್ಪನೆಗಳನ್ನು ಜಗತ್ತಿಗೆ ಪರಿಚಯಿಸಲು ಚೀನಾ ಎತ್ತಿದ ಕೈ ಈಗ ಅತಿದೊಡ್ಡ ಸೋಲಾರ್ ಪ್ರಾಜೆಕ್ಟ್ಗೆ ಕೈ ಹಾಕಿದೆ. ಚೀನಾದ ಪ್ರಮುಖ ರಾಕೆಟ್ ವಿಜ್ಞಾನಿ ಲಾಂಗ್ ಲೆಹಾವೋ ಅವರ ಈ ಪರಿಕಲ್ಪನೆಯನ್ನು ಪರಿಚಯಿಸಿದ್ದು, ಭೂಮಿಯಿಂದ ಮೂವತ್ತಾರು ಸಾವಿರ ಕಿಲೋಮೀಟರ್ ದೂರದಲ್ಲಿರುವ ಭೂಸ್ಥಿರ ಕಕ್ಷೆಯಲ್ಲಿ ಒಂದು ಕಿಲೋಮೀಟರ್ ಅಗಲದ ಬೃಹತ್ ಸೌರಶಕ್ತಿ ಪ್ಯಾನೆಲ್ ಅನ್ನು ಸ್ಥಾಪಿಸುವುದನ್ನು ಒಳಗೊಂಡಿದೆ. ಇದರಿಂದ ಹಗಲು ರಾತ್ರಿಯ ಸೈಕಲ್ ಹಾಗೂ ಹವಾಮಾನ ಪರಿಸ್ಥಿತಿಗಳ ಯಾವುದೇ ಪ್ರಭಾವಿತವಾಗದೆ ಸೌರಶಕ್ತಿಯನ್ನು ನಿರಂತರವಾಗಿ ಸಂಗ್ರಹಿಸಬಹುದು ಎಂದು ಹೇಳಲಾಗುತ್ತಿದೆ. ಈ ಪರಿಕಲ್ಪನೆ ಜಾರಿಗೆ ಬಂದರೆ ಚೀನಾ ಜಗತ್ತಿನಲ್ಲಿಯೇ ಪವರ್ಫುಲ್ ಆಗುವುದರಲ್ಲಿ ಅನುಮಾನವೇ ಇಲ್ಲ. ತ್ರೀ ಗೋರ್ಜಸ್ ಡ್ಯಾಮ್ನಷ್ಟು ದೊಡ್ಡ ಯೋಜನೆ ಭೂಮಿಯಿಂದ ಮೂವತ್ತಾರು ಸಾವಿರ ಕಿಲೋಮೀಟರ್ ಎತ್ತರದಲ್ಲಿ ಸ್ಥಾಪನೆ. ಇಲ್ಲಿನ ಶಕ್ತಿ ಭೂಮಿಯಲ್ಲಿರುವ ಒಟ್ಟು ತೈಲಕ್ಕೆ ಸಮ. ಬಿಗ್ ಸೋಲಾರ್ ಪ್ರಾಜೆಕ್ಟ್ ಅನ್ನು ಲಾಂಗ್ ಲೆಹೋ ತ್ರೀ ಗೋರ್ಜಸ್ ಅಣೆಕಟ್ಟಿಗೆ ಹೋಲಿಸಿದ್ದು, ಅಲ್ಲಿಂದ ಉತ್ಪಾದನೆಯಾಗುವ ಶಕ್ತಿಯಷ್ಟು ಶಕ್ತಿ ಈ ಯೋಜನೆಯಿಂದ ಉತ್ಪಾದನೆ ಆಗಲಿದೆ ಎಂದು ಹೇಳಲಾಗುತ್ತಿದೆ. ತ್ರೀ ಗೋರ್ಜಸ್ ಅಣೆಕಟ್ಟಿನಲ್ಲಿ ಪ್ರಸ್ತುತ ವಾರ್ಷಿಕ ಸುಮಾರು ನೂರು ಬಿಲಿಯನ್ ಕಿಲೋವ್ಯಾಟ್ ವಿದ್ಯುತ್ತನ್ನು ಉತ್ಪಾದಿಸಲಾಗುತ್ತಿದೆ. ಇದರಿಂದ ಭೂಮಿಯ ತಿರುಗುವಿಕೆ ಝೀರೋ ಪಾಯಿಂಟ್ ಆರು ಮೈಕ್ರೋ ಸೆಕೆಂಡ್ಗಳಷ್ಟು ನಿಧಾನವಾಗಿದೆ ಎಂದು ನಾಸಾ ಹೇಳಿದ್ದು, ಭೂಮಿಯ ಮೇಲೆ ಚೀನಾದ ಬೃಹತ್ ಡ್ಯಾಮ್ ಪರಿಣಾಮ ಬೀರುತ್ತಿದೆ. ಈಗ ವಿಚಿತ್ರವಾಗಿ ಆಕಾಶದಲ್ಲಿಯೇ ಸೌರ ವಿದ್ಯುತ್ ಘಟಕ ಸ್ಥಾಪಿಸಲು ಚೀನಾ ಮುಂದಾಗಿರುವುದು ಭೂಮಿಗೆ ಮತ್ತೇನು ಆಗುತ್ತದೆಯೋ ಎಂಬ ಆತಂಕ ಜಗತ್ತಿಗೆ ಕಾಡುತ್ತಿದೆ. ಇನ್ನು ಈ ಯೋಜನೆಯಲ್ಲಿ ನಾವು ಕೆಲಸ ಮಾಡುತ್ತಿದ್ದೇವೆ. ತ್ರೀ ಗಾರ್ಜಸ್ ಅಣೆಕಟ್ಟಿನಷ್ಟು ಸೋಲಾರ್ ಪ್ಯಾನೆಲ್ ಅನ್ನು ಭೂಮಿಯಿಂದ ಮೂವತ್ತಾರು ಸಾವಿರ ಕಿಲೋಮೀಟರ್ ಅಂದರೆ ಇಪ್ಪತ್ತೆರಡು ಸಾವಿರದ ಮುನ್ನೂರ ಎಪ್ಪತ್ತು ಮೈಲುಗಳ ಎತ್ತರದ ಭೂಸ್ಥಿರ ಕಕ್ಷೆಗೆ ಸ್ಥಳಾಂತರಿಸಲಿದ್ದೇವೆ. ಇದೊಂದು ಅದ್ಭುತ ಯೋಜನೆ ಎಂದು ಲಾಂಗ್ ಲೆಹಾವೋ ಹೇಳಿದ್ದಾರೆ. ಅದಲ್ಲದೆ ಈ ಸೋಲಾರ್ ಪ್ರಾಜೆಕ್ಟ್ನಿಂದ ಒಂದು ವರ್ಷದಲ್ಲಿ ಸಂಗ್ರಹಿಸಲಾಗುವ ಶಕ್ತಿ ಭೂಮಿಯಿಂದ ಹೊರತೆಗೆಯಬಹುದಾದ ಒಟ್ಟು ತೈಲದ ಪ್ರಮಾಣಕ್ಕೆ ಸಮನಾಗಿರುತ್ತದೆ ಎಂದು ಹೇಳಿರುವುದು ಯೋಜನೆಯ ಗಾತ್ರವನ್ನು ತಿಳಿಸುತ್ತದೆ. ಇದೇನಾದರೂ ಸಕ್ಸಸ್ ಆದರೆ ಚೀನಾವನ್ನು ಹಿಡಿಯುವವರೇ ಇರಲ್ಲ.
ಯೋಜನೆಯ ಅನುಷ್ಠಾನಕ್ಕಾಗಿ ಹೆವಿ ರಾಕೆಟ್ ಬಳಕೆ, ಬಾಹ್ಯಾಕಾಶದಲ್ಲಿಯೇ ಕರೆಂಟ್ ಉತ್ಪಾದನೆಯ ತಂತ್ರ. ಈ ಯೋಜನೆಯ ಅನುಷ್ಠಾನಕ್ಕಾಗಿ ಸೂಪರ್ ಹೆವಿ ರಾಕೆಟ್ಗಳ ಅಭಿವೃದ್ಧಿ ಮತ್ತು ನಿಯೋಜನೆ ಅಗತ್ಯವಿದೆ. ಇದಕ್ಕಾಗಿ ಚೀನಾದ ಬಾಹ್ಯಾಕಾಶ ತಂತ್ರಜ್ಞಾನ ಸಾಮರ್ಥ್ಯ ಮತ್ತಷ್ಟು ಅಭಿವೃದ್ಧಿಯಾಗಬೇಕಿದೆ. ಈ ಯೋಜನೆಗೆ ಲಾಂಗ್ ಲೆಹೋ ಟೀಮ್ ಡೆವಲಪ್ ಮಾಡಿರುವ heavy lift rocket Long March nine ಅಂದರೆ ಸಿ ಝೆಡ್ ನೈನ್ ಅನ್ನು ಈ ಯೋಜನೆಯ ಉಡಾವಣಾ ವಾಹನವನ್ನಾಗಿ ಪರಿಗಣಿಸಲಾಗಿದೆ. ಈ ರಾಕೆಟ್ ಅನ್ನು ಮರುಬಳಕೆ ಮಾಡಬಹುದಾಗಿದೆ. ಸಿ ಝೆಡ್ ನೈನ್ ರಾಕೆಟ್ ನೂರ ಐವತ್ತು ಟನ್ಗಳಷ್ಟು ಭಾರವನ್ನು ಭೂಮಿಯ ಕೆಳಕಕ್ಷೆಗೆ ಸಾಗಿಸುವ ಸಾಮರ್ಥ್ಯ ಹೊಂದಿದೆ. ಇದು ನೂರ ಮೂವತ್ತು ಟನ್ಗಳಷ್ಟು ಭಾರವನ್ನು ಹೊತ್ತೊಯ್ಯುವ ಸಾಮರ್ಥ್ಯ ಹೊಂದಿರುವ ನಾಸಾದ ಸ್ಯಾಟರ್ನ್ ವಿ ಮತ್ತು Space Launch System heavy lift ರಾಕೆಟ್ಗಳಿಗಿಂತ ದೊಡ್ಡದಾಗಿದೆ. ರಾಕೆಟ್ಗಳ ಮೂಲಕ ಸೋಲಾರ್ ಪ್ಯಾನೆಲ್ಗಳನ್ನು ಬಾಹ್ಯಾಕಾಶಕ್ಕೆ ಕಳುಹಿಸಿ ಅಲ್ಲಿ ಸೌರ ವಿದ್ಯುತ್ ಕೇಂದ್ರಗಳನ್ನು ನಿರ್ಮಿಸುವ ಯೋಜನೆಯನ್ನು ಚೀನಾ ಹಾಕಿಕೊಂಡಿದೆ. ಆದರೆ ಈ ವಿಚಿತ್ರ ಪರಿಕಲ್ಪನೆ ಕಾರ್ಯರೂಪಕ್ಕೆ ಬರುತ್ತದೆಯೇ ಎಂಬುದನ್ನು ಕೂಡ ಕಾದು ನೋಡಬೇಕಿದೆ. ಲಾಂಗ್ ಲೆಹೋ ಅವರ ಪರಿಕಲ್ಪನೆ ಯಾವುದೋ ಸೈನ್ಸ್ ಫಿಕ್ಷನ್ ನಾವೆಲ್ನಲ್ಲಿ ಇದ್ದಂತೆ ಭಾವಿಸುತ್ತಿದೆ. ಆದರೆ ಈ ರೀತಿಯ ಪರಿಕಲ್ಪನೆ ಬಗ್ಗೆ ವೈಜ್ಞಾನಿಕ ಲೋಕದಲ್ಲಿ ಚರ್ಚೆಯಾಗುತ್ತಲೇ ಇದೆ. ಭೂಮಿಯ ಕಕ್ಷೆಯಲ್ಲಿರುವ ಸೂರ್ಯನಿಂದ ಶಕ್ತಿಯನ್ನು ಸಂಗ್ರಹಿಸಿ ನೆಲಕ್ಕೆ ಕಳುಹಿಸುವ ಬಾಹ್ಯಾಕಾಶ ಆಧಾರಿತ ಸೌರಶಕ್ತಿ ಕೇಂದ್ರಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಧನ ಕ್ಷೇತ್ರದ ಮ್ಯಾನ್ ಹ್ಯಾಟನ್ ಯೋಜನೆ ಎಂದು ಕರೆಯಲಾಗುತ್ತದೆ. ಒಟ್ಟಿನಲ್ಲಿ ಈ ಕಲ್ಪನೆಯ ಬಗ್ಗೆ ದಶಕಗಳಿಂದ ವೈಜ್ಞಾನಿಕ ವಲಯದಲ್ಲಿ ಚರ್ಚೆ ನಡೆಯುತ್ತಲೇ ಇದ್ದು, ಆದರೆ ಈಗ ಚೀನಾ ಆಗಸದಲ್ಲಿ ಸೋಲಾರ್ ಯೋಜನೆಯನ್ನು ಜಾರಿಗೆ ತರುವ ಪ್ರಯತ್ನ ಮಾಡುತ್ತಿರುವುದು ಈ ಕಲ್ಪನೆಯು ಸಾಕಾರವಾಗುವ ಸಮಯ ಹತ್ತಿರವಾಗುತ್ತಿರುವಂತೆ ಕಾಣುತ್ತಿದೆ. ಆದರೆ ಇದರಿಂದ ಭೂಮಿ ಮೇಲೆ ಏನೆಲ್ಲ ಪರಿಣಾಮಗಳು ಆಗುತ್ತೆ ಎಂಬುದನ್ನು ಮಾತ್ರ ಜಗತ್ತಿನ ಆತಂಕಕ್ಕೆ ಕಾರಣವಾಗಿದೆ.